Kalburgi ನಗರದ ವಿವಿಧ ಬಡಾವಣೆಗಳಲ್ಲಿ ಮಹಿಳೆಯರಿಗೆ ಶೌಚಾಲಯ ಮತ್ತು ಕುಡಿಯುವ ನೀರಿನ ಸಮಸ್ಯೆಗೆ ಶೀಘ್ರವಾಗಿ ಪರಿಹರಿಸಲು ಆಗ್ರಹಿಸಿ ಇಂದು ಕಲಬುರಗಿ ಮಹಾನಗರ ಪಾಲಿಕೆಯ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ನಗರದ ವಾರ್ಡ್ ನಂಬರ್ 2 ಮತ್ತು 53ರಲ್ಲಿ ಬರುವ ರಾಮನಗರದ ಕೆಕೆ ನಗರ ಮತ್ತು ಬುದ್ಧನಗರದ ಸ್ಲಂ ಮಹಿಳೆಯರಿಗೆ ಶೌಚಾಲಯ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಶೀಘ್ರದಲ್ಲೇ ಪರಿಹರಿಸಲು ಆಗ್ರಹಿಸಿ ಇಂದು ತಲೆ ಮೇಲೆ ಖಾಲಿ ಕೊಡಗಳನ್ನು ಹೊತ್ತು ಕಲಬುರಗಿ ಮಹಾನಗರ ಪಾಲಿಕೆ ಎದುರುಗಡೆಗೆ ಸ್ಲಂ ಜನಾಂದೋಲನ ಕರ್ನಾಟಕ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷರಾದ ಗೌರಮ್ಮ ಮಾಕ, ಕಾರ್ಯದರ್ಶಿ ಶರಣು ಕಣ್ಣಿ, ಸಂಚಾಲಕರಾದ ರೇಣುಕಾ ಸರಡಗಿ ಸೇರಿದಂತೆ ಬಡಾವಣೆಯ ಮಹಿಳೆಯರು ಭಾಗಿಯಾಗಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರಿಗೆ ನೀರು ಶೌಚಾಲಯ ಕೊಡದ ಮಹಾನಗರ ಪಾಲಿಕೆಗೆ ಹೇಳಿ ಧಿಕ್ಕಾರ. ಮಹಿಳೆಯರಿಗೆ ನೀರು ಕೊಡದ ಪಾಲಿಕೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮಹಿಳೆಯರಿಗೆ ನೀರು ಶೌಚಾಲಯ ಕೊಡದಿರುವ ಮಹಾನಗರ ಪಾಲಿಕೆಗೆ ಹೇಳಿ ಧಿಕ್ಕಾರ. ಮಹಿಳೆಯರಿಗೆ ನೀರು ಶೌಚಾಲಯ ಕೊಡದ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ. ಇಡೀ ರಾಜ್ಯದಲ್ಲಿ ಕಲಬುರಗಿ ಒಂದು ಬೆಂಗಳೂರು ಆದ ನಂತರ ಕಲಬುರಗಿ ಸ್ಮಾರ್ಟ್ ಸಿಟಿ ಮಾಡಕ್ ಹೊರಟಿರುವ ಈಗಿನ ಸರ್ಕಾರ ಮೊದಲು ಇಲ್ಲಿರುವಂತ ಸ್ಲಂ ಮಹಿಳೆಯರಿಗೆ ಕುಡಿಯುವ ನೀರು ಮತ್ತು ಶೌಚಾಲಯ ಕೊಡ್ಬೇಕಂತ ಇವತ್ತಿನಿಂದಲೇ ಸ್ಲಂ ಜನಾಂದೋಲನ ಕರ್ನಾಟಕ ಸಂಘಟನೆ ವತಿಯಿಂದ ಕೇಳ್ಕೊಳ್ತಾ ಇದೀವಿ. ಯಾಕಂದ್ರೆ ನಮ್ಮ ಮೊಬೈಲಲ್ಲಿ ಒಂದ್ ಅರ್ಧ ತಾಸು ಚಾರ್ಜ್ ಇರ್ಲಿಲ್ಲ ಮತ್ತೆ ರಿಚಾರ್ಜ್ ಇರ್ಲಿಲ್ಲ ಅಂದ್ರೆ ನಮ್ ಯಾರಿಂದನೂ ಬದುಕಕ್ಕಾಗಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಇಲ್ಲಿ ಕಲಬುರಗಿಯಲ್ಲಿ ಕುಡಿಯಕ್ಕೆ ನೀರು ಮತ್ತೆ ಲೈಟು ಏನೂ ಇರ್ಲಾರ್ದನೆ ನಮ್ಮ ಅಲೆಮಾರಿ ಸಮುದಾಯದವರು ಜೀವನ ಮಾಡ್ತಾ ಇದ್ದಾರೆ 20 ವರ್ಷದಿಂದ. ಎಷ್ಟೋ ಜನ ಕುಡಿಯೋ ನೀರಿಗಾಗಿ ಭಿಕ್ಷೆ ಬೇಡೋದು, ಅವ್ರ ಮನೆಯವರಿಂದ ಬೈಸ್ಕೋದು, ಮತ್ತೆ ಹಾವು ಚೇಳುಗಳಿಂದ ಕಡ್ಸ್ಕೊಂಡು ಸತ್ತಿದರು ಸಹ. ಅದೇ ರೀತಿ ಸಿಟಿ ಮಧ್ಯದಲ್ಲಿರುವ ರೈಲ್ವೆ ಸ್ಟೇಷನ್ ಹತ್ತಿರದಲ್ಲಿರುವ ಬುದ್ಧನಗರ ಮಹಿಳೆಯರ ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ರಾತ್ರಿ ಕಾಯ್ಬೇಕು, ಇಲ್ಲಾಂದ್ರೆ ಬೆಳಗಿನ ಜಾವ ಕಾಯ್ಬೇಕು. ಗಿಡ ಗಂಟಿ ಹತ್ರ ಹೋಗ್ಬೇಕಾದ್ರೆ ಎಲ್ಲರೂ ಮನೆಗಳನ್ನು ಕಟ್ತಾ ಇದ್ದಾರೆ, ಎಲ್ಲಿ ಹೋಗಕ್ಕಿಲ್ಲ. ಒಂದು ಶೌಚಕ್ರಿಯೆಗೆ ತಕ್ಷಣ ಹೋಗದಿದ್ರೆ ಮಹಿಳೆಯರಿಗೆ ಆರೋಗ್ಯದ ಮೇಲೆ ಎಂತ ಸಮಸ್ಯೆಯನ್ನ ಬೀಳುತ್ತೆ ಅನ್ನೋದು ಎಲ್ರಿಗೂ ಸಹ ಗೊತ್ತಿರುವಂತ ವಿಷಯ. ಇಂಥ ಕಲಬುರಗಿ ದೊಡ್ಡ ನಗರದಲ್ಲಿ ಈಗಿರುವ ಸರ್ಕಾರ ಆಗಿರ್ಬೋದು, ಹೋದ ಸರ್ಕಾರ ಆಗಿರ್ಬೋದು, ಯಾರನ್ನೂ ದೂಷಿಸ್ತಾ ಇಲ್ಲ. ನಮಗ್ ಕೊಡ್ಬೇಕಾದ ಏನ್ ಘನತೆ ಬಗ್ಗೆ, ಸಂವಿಧಾನ ಬಗ್ಗೆ ಎತ್ತಿ ಹಿಡಿದು ಮಾತಾಡ್ತಾ ಇದಿರಲ್ಲ, ಅದೇ ರೀತಿಯಾಗಿ ಮಹಿಳೆಯರಿಗೆ ನಮ್ಗೆ ಏನು ನಿಮ್ಗೆ ಏನು ಕೇಳ್ತಾ ಇಲ್ಲ. ನಾವು ಕುಡಿಯಕ್ಕೆ ನೀರು, ಶೌಚಾಲಯಕ್ಕೆ ಹೋಗೋಕೆ ಸಾರ್ವಜನಿಕ ಶೌಚಾಲಯನ ಕೇಳ್ತಾ ಇದ್ದೀವಿ. ಇವನ್ನ ತಕ್ಷಣ ಮಾಡ್ಕೊಡ್ಬೇಕು. ಇಲ್ಲಿರುವ ಅಧಿಕಾರಿಗಳು ಎಚ್ಚೆತ್ಕೊಂಡು ಇವತ್ತು ಕೊಡಗಳನ್ನ ಪ್ರತಿಭಟನೆ ಮಾಡಿದೀವಿ, ಒಂದು ಚಂಬುಗಳನ್ನ ಪ್ರತಿಭಟನೆ ಹಿಡ್ಕೊಂಡು ತೋರಿಸ್ತಾ ಇದೀವಿ. ನಾಚಿಕೆ ಆಗ್ಬೇಕು ಇಲ್ಲಿರುವಂತವ್ರಿಗೆ. ಯಾಕಂದ್ರೆ ಇಂಥ ಒಂದು ದೊಡ್ಡ ಸಿಟಿಯಲ್ಲಿ ಇನ್ನೂ ಕೇಳೋ ಒಂದು ಪರಿಸ್ಥಿತಿನ ತಂದಿಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು, ನಮಗ್ ನಾಚಿಕೆ ಆಗ್ಬೇಕು, ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ದಯವಿಟ್ಟು ಇದನ್ನ ಪರಿಗಣಿಸಿ ತಕ್ಷಣನೇ ಕ್ರಮ ಕೈಗೊಳ್ಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಒಂದು 15 ದಿನ ಗಡುವನ್ನ ಕೊಡ್ತಾ ಇದೀವಿ ಈ ಮೂಲಕ. ಆಮೇಲೆ ಇಲ್ಲೇನೆ ಧರಣಿನ ಮಾಡ್ತೀವಿ. ಶೌಚ ಕ್ರಿಯೆ ಹೋಗಿದ್ರೆ ಏನ್ ತ್ರಾಸ ಆಗ್ತದೆ ಅಂದ್ರೆ ಮಹಾನಗರ ಪಾಲಿಕೆ ಎದುರೇ ನಾವು ತೋರಿಸ್ಬೇಕಾಗ್ತದೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.